ನಿಮ್ಮನೆ ಏನಾದರೂ ಆರು ತಿಂಗಳು ಮೇಲ್ಪಟ್ಟು ಮಕ್ಕಳವ್ರೆ ಅಂತ ಅಂದರೆ ಕೊನೆವರೆಗೂ ಈ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಒಂದು ಕಪ್ಪು ಉದ್ದಿನಕಾಳು, ಒಂದು ಕಪ್ಪು ಹೆಸ್ರು ಕಾಳು, ಎರಡು ಕಪ್ಪು ರಾಗಿನ ತಗೊಂಡು ಒಂದು ನೈಟು ಪೂರ ಚೆನ್ನಾಗಿ ನೆನೆಸಿಡಬೇಕು. ಇನ್ನು ರಾಗಿನೆಲ್ಲ ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿಯಾಗಿ ಗಟ್ಟಿಯಾಗಿ ಕಟ್ಟಿ ಅದ್ರ ಮೇಲೆ ಭಾರವಾಗಿರೋ ಏನಾದ್ರು ಒಂದು ಕಲ್ಲಿರಬೇಕು. ಅದಾದ ನಂತರ ಒಂದು ನೈಟು ಅಥವಾ ಎರಡು ನೈಟು ಬಿಟ್ಟರೆ ಈ ರೀತಿಯಾಗಿ ಕಾಳು ಮೊಳಕೆ ಬಂದಿರುತ್ತೆ. ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಅದನ್ನು ಒಣಗಿರೋ ರಾಗಿನ ಈ ರೀತಿಯಾಗಿ ರೊಟ್ಟಿ ಮುಚ್ಚಳದ ಮೇಲೆ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಒಂದು ಏಳು ಗಮ್ ಬಾದಾಮಿ, ಏಳು ಗೋಡಂಬಿನ ಹಾಕೊಂಡಿದ್ದೀನಿ. ಗೋಡಂಬಿ ಬಾದಾಮಿನೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಮಿಕ್ಸಿಲೇ ಗ್ರೈಂಡ್ ಮಾಡಿಕೊಂಡ್ರೂ ಆಗುತ್ತೆ. ಇನ್ನು ಯಾವ ರೀತಿಯಾಗಿ ಸರಿನ ಮಾಡ್ಕೋಬೇಕು ಅಂದರೆ, ನಾನು ನನ್ನ ಮಗಳಿಗೆ ಆಲ್ರೆಡಿ ಏಳು ತಿಂಗಳಾಗಿರೋದ್ರಿಂದ ನಾನು ಸ್ವಲ್ಪ ಹಾಲು ಹಾಗೆ ನೀರು ಸ್ವಲ್ಪ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾಗಿ ಶುಗರು ಸಾಲ್ಟುನ ಯೂಸ್ ಮಾಡ್ತಾಯಿಲ್ಲ. ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಆಗೋಯ್ತು ಪರ್ಫೆಕ್ಟ್ ಮೊಳಕೆ ಕಾಳು.